ಗುರುಗಳು ಇರ್ತಾರೆ ರೀ.
ನಾನು ಅಲ್ಲೇ ಮಲಗಿದ್ದೆ ಚೌಡೇಶ್ವರಿ ತಾಯಿ ಹತ್ರ.
ಹಾಂ
ಹ್ಞೂ
ಇಲ್ಲೇ ಮಲಗಬೇಡಿ ನೀವು, ಇಲ್ಲಿ ಅಮ್ಮನವ್ರು ತುಂಬ ಪವರ್ ಇದೆ,
ಹ್ಞೂ ಕರೆಕ್ಟ್.
ಹಾಂ ಅದೇ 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 ಹ್ಞೂ
ತುಂಬ ಪವರ್ ಇದೆ, ಇಲ್ಲಿ ಯಾರೂ ಮಲಗಿಲ್ಲ, ಮಲಗೋಕ್ಕೂ ಆಗಂಗಿಲ್ಲ ಅಂತ ಹೇಳಿದರು.
ಹಾಂ ಹಾಂ ಹಾಂ
ಹೌದು ಹೌದು, ಹಂಗೆ ಹಂಗೆ ಇರೋದು.
ಹೌದಾ, ಏನಾಗಿದೆ ಅಂತ ನನಗೆ ಗೊತ್ತು. ಅವ್ರು ಏನೂ ಬಿಡಿಸಿ ಹೇಳಿಲ್ಲ ನನಗೆ.
ಹಾಂ
ಇಲ್ಲಿ ಇರೋದು ಹಂಗೆ ಇಲ್ಲಿ ಇರೋದು.
ತುಂಬ ಶಕ್ತಿ ಜಾಸ್ತಿ ಅಲ್ಲಿ.
ಹ್ಞೂ ಹಾಂ ಆ ಅಮ್ಮನ ಪವರ್ ತುಂಬ ಪವರ್ ಇದೆ,
ಹ್ಞೂ
ಹಾಂ, ಪವರ್ ಇದೆ.
ಆದರೆ ನಿಧಿ ಇದೆ ಆ ಅಮ್ಮನ ಕೆಳಗಡೆ, ಆ ಕಾರಣದಿಂದ ಮಲಗಕ್ಕೆ ಬಿಡೋಲ್ಲ ಅಲ್ಲಿ.
ಹಾಂ ಹಾಂ
ಬಿಡಲ್ಲ.
ಅಂದರೆ ಇವಾಗ ನಾವು ಈ ಥರದಲ್ಲಿ ಬಂದಿದ್ದೀವಿ,
ಮಲಗಕ್ಕೆ ಬರಲ್ಲ. ಹಾಂ
ಹಾಂ,
ಜನಗಳು ತಪ್ಪು ತಿಳ್ಕೊತಾರೆ, ಓ ಅಲ್ಲಿ ಏನು,
ಹಾಂ
ಅದಕ್ಕಾಗಿ ನಿಮ್ಗೆ ಒಂದು ಮಾತು ಹುಷಾರಾಗಿ ನಿಮ್ಗೆ ಹೇಳ್ತಾರೆ ಅದು.
ಹಾಂ ಹೌದೌದು, ಅಂದರೆ ಏನು,
ಅದು ಇವ್ರು ಏನೋ ಮಾಡಿಬಿಡ್ತಾರೋ ಏನೋ ಅಂತ ಕೇಸಿ ಒಂದು ಇದಾಗಿ ಬಿಡ್ತಾವೆ ಅವ್ರಿಗೆ.
ಹಾಂ ಹಾಂ ಅದೇ ಏನು ಏನಾದರೂ ಇರುತ್ತೆ, ತೊಂದರೆ ಆಗುತ್ತೆ.
ಡೌಟ್ ಬ ಡೌಟ್ ಬರಬಾರ್ದು. ಹಾಂ.
ಯಾಕಂದರೆ ನಾವು ಅದ್ರಲ್ಲಿ ಬೇರೆ ಮಾಲೆ ಹಾಕಿ. ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ನನ್ನೆಲ್ಲ ತಂದೆ ತಾಯಿಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು, ನನ್ನ ಸ್ನೇಹಿತರು, ನಿಮ್ಮೆಲ್ಲರಿಗೂ ಕ್ಷಮೆಯನ್ನು ಕೇಳುತ್ತಾ ಇದ್ದೀನಿ. ಯಾಕೆ ಕ್ಷಮೆ ಅಂದರೆ, ಸ್ವಾಮಿ ನೀವು ಹನ್ನೆರಡು ಗಂಟೆ ನಂತರ ಫೋನು ಆನ್ ಮಾಡ್ತೀನಿ ಅಂತ ಹೇಳಿದ್ರಿ, ಫೋನ್ ಸ್ವಿಚ್ ಆಫ್ ಬರುತ್ತೆ, ಯಾವಾಗ ನೋಡಿದ್ರೂ ನಿಮ್ಮ ಫೋನ್ ಸ್ವಿಚ್ ಆಫ್ ಬರುತ್ತೆ. ಎಷ್ಟು ಸತಿ ಫೋನ್ ಮಾಡ್ತಾಯಿದ್ದೀನಿ, ಆ number switch off switch off switch off ಬರುತ್ತೆ ಅಂತ ಹೇಳ್ತೀರಾ. ಆದರೆ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀರಾ, ಒಂದೊಂದು ಟೈಮಲ್ಲಿ ಮತ್ತೆ ಆನ್ ಮಾಡಿದ ತಕ್ಷಣವೇ ಮತ್ತೆ ಬೇರೆಯವ್ರ ಹತ್ರ ಮಾತಾಡ್ತಾ ಇರ್ತೀರಾ. ಯಾಕೆ ಸ್ವಾಮಿ, ನಾನು ಎಷ್ಟು ಸಲ ನಿಮಗೆ ಫೋನ್ ಮಾಡ್ತಾಯಿದ್ದೀನಿ, ನನ್ನ ಒಂದೇ ಒಂದು ಸಲ ಒಂದು ಸಲ ನೀವು ಫೋನ್ ಮಾಡಿ ಅಂತ ಕೇಳ್ತೀರಾ. ದಯವಿಟ್ಟು, ಯಾಕೆ ಅಂದರೆ ಈ ಬಿಸಿಲು ಟೈಮಲ್ಲಿ ನಡೆಯೋದು ತುಂಬ ಕಷ್ಟ, ನಿಮ್ಮೆಲ್ಲರಿಗೂ ಗೊತ್ತು. ದಯವಿಟ್ಟು ಇದಕ್ಕೆ ಯಾರೂ ಬೇಜಾರಾಗಬೇಡಿ. ಯಾಕೆ ಅಂದರೆ ನಾನು ಫೋನ್ ಆನ್ ಮಾಡ್ತೀನಿ, ನಿಮ್ಮ ಒಟ್ಟಿಗೆ ಮಾತಾಡ್ತೀನಿ. ಇವಾಗ ಇಲ್ಲಿ ಎಷ್ಟೋ ಜನಗಳು ಕರೆ ಮುಖಾಂತರದಲ್ಲಿ ಮತ್ತು ಆಮೇಲೆ ಡೈರೆಕ್ಟಾಗಿ ಬಂದು ಮೀಟ್ ಆಗ್ತಾಯಿದ್ದಾರೆ. ಅವರು ಮೀಟ್ ಆಗೋದ್ರಿಂದ ನಿಮ್ಮ ಒಟ್ಟಿಗೆ ಮಾತಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಮುಂದ್ಗಡೆ ಅವ್ರು ನಿಂತ್ಕೊಂಡಿರ್ತಾರೆ, ನಿಮ್ಮ ಜೊತೆ ನಾನು ಫೋನ್ ಮಾಡಿ ಮಾತಾಡ್ತಾಯಿದ್ರೆ ಅವ್ರು ನೊಂದ್ಕೊತಾರೆ, ಅವ್ರಿಗೆ ಬೇಜಾರಾಗುತ್ತೆ. ನಾವು ಯಾಕಂದರೆ ಇನ್ನೊಬ್ಬರಿಗೆ ಬೇಜಾರಾಗೋದು ಬೇಡ. ನಮ್ಮ ನೋಡಿ ಇಷ್ಟು ಬಂದು ಮುಂದೆ ನಿಂತ್ಕೊಂಡಿದ್ದೀನಿ, ನಾನು ನಿಂತ್ಕೊಂಡ್ರೂ ಅವರು ಫೋನಲ್ಲೇ ಮಾತಾಡ್ತಾ ಇದ್ದಾರೆ ಅಂತ ಅವ್ರು ಬೇಜಾರಾಗಬಾರ್ದು ನಮಗೆ. ಆ ಕಾರಣದಿಂದ ನಾನು ಆಗಿನ ಕ್ಷಣದಲ್ಲಿ, ಆಗಿನ ಟೈಮಲ್ಲಿ ನಾನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತೀನಿ. ದಯವಿಟ್ಟು ಇದಕ್ಕೆ ಬೇಜಾರು ಯಾರೂ ಬೇಜಾರು ಮಾಡ್ಕೋಬೇಡಿ. ಆದರೆ ಒಟ್ಟಿನಲ್ಲಿ ನಿಮ್ಮ ಒಟ್ಟಿಗೆ ನಾನು ಮಾತಾಡ್ತೀನಿ. ನನ್ನ ಲೈನ್ ಸಿಕ್ಕಿಲ್ಲ ಅಂತ ಯಾರು ಕೊರಗಬೇಡಿ, ಭಯಬೇಡಿ. ನೀವು ಬೈತೀರಾ ಬೈರಿ, ನನಗೆ ಪರವಾಗಿಲ್ಲ. ನೀವು ಬೈದರೂ ಮತ್ತೆ ರಿಟರ್ನ್ ನನಗೆ ಫೋನ್ ಮಾಡಿದ್ರೂ ನಾನು ಏಳಮ್ಮ ತಾಯಿ ಅಂತಲೇ ಕೇಳ್ತೀನಿ. ಇದು ಮಾತ್ರ ನೀವು ಸಾವಿರ ಸಲ ಫೋನ್ ಮಾಡಿದರೂ ನಾನು ನಿಮ್ಮ ಮೇಲೆ ಬೇಜಾರು ಮಾಡ್ಕೊಳೋದಿಲ್ಲ. ದಯವಿಟ್ಟು ನನಗೆ ಫೋನ್ ಮಾಡಿ ಆ ವ್ರತವನ್ನು ತಿಳ್ಕೊಳ್ಳಿ. ನಿಮಗೂ ಒಳ್ಳೆಯದಾಗಬೇಕು, ನಿಮ್ಮ ಮನೆಯವರಿಗೆ ಒಳ್ಳೆಯದಾಗಬೇಕು, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಬೇಕು, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ನನ್ನ ಭಾವನೆ ಇರೋದು.
ಆ ಕಾರಣದಿಂದ ಅಯ್ಯೋ ನೋಡಿ, ಅಲ್ಲಿ ಅಂದರೆ ನನಗೆ ಭಯ. ಆದರೂ ಅಲ್ಲಿ ಪಕ್ಕದಲ್ಲೇ ಬಂದಿತ್ತು, ಅಲ್ಲಿಗೆ ಹೋಯ್ತು ಮತ್ತೆ ಒಳ್ಳೆ. ಅದಕ್ಕೂ ಆಹಾರ ಬೇಕಲ್ಲ ನೋಡಿ, ಎಷ್ಟು ಅದು ಎಲ್ಲಿ ಪಕ್ಕದಲ್ಲಿ ಬಂದ್ಬಿಡುತ್ತೋ ಅಂತ ಭಯ ನನಗೆ. ಅದರ ಹಸುವಿನ ಪರದಾಡಕ್ಕೋ ಪರದಾಡೋಕ್ಕೋಸ್ಕರ ಅವರು ಪರದಾಡ್ತಾ ಇರುತ್ತೆ. ಇಲ್ಲಿ ಬಂದಾಗ ಈ ಕಡೆ ಬರುತ್ತೆ ಅದು, ಅದೇ ನನಗೆ ಭಯ ಆಗ್ತಾ ಇರುತ್ತೆ, ಅಯ್ಯೋ ಬರುತ್ತೆ ಬರುತ್ತೆ ಅಂತ. ಅದಕ್ಕೆ ಹಸುವಿನ ಸಂಕಟ, ಅದಕ್ಕೆ ಇದಕ್ಕೆ ಪ್ರಾಣ ಸಂಕಟ, ಇದಕ್ಕೆ ನನಗೆ ಬದುಕಬೇಕು ನೋಡಿ ಅಲ್ಲಿಗೆ ಹೋಗ್ತಾ ಇದೆ. ಅಯ್ಯೋ ಇರಲಿ ಪರವಾಗಿಲ್ಲ, ಅದಕ್ಕೆ ಯಾಕಂದರೆ ಹಸು ಅದಕ್ಕೂ ಹಸುವಾಗಿರುತ್ತಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಅದು ಬರುತ್ತೆ ಇವಾಗ. ಹೋಯ್ತು, ಅಲ್ಲಿವರೆಗೂ ಹೋಯ್ತು. ಇರಲಿ. ನೋಡಿ, ಇವತ್ತು ನಾವು ಮಲಗಿರುವಂಥ ಜಾಗ ಯಾವುದಾದ್ರೇನು ಪರವಾಗಿಲ್ಲ, ಯಾಕಂದರೆ ನಮ್ಮ ಒಟ್ಟಿಗೆ ಗುರು ರಾಘವೇಂದ್ರ ಸ್ವಾಮಿಯವರಿದ್ದಾರೆ. ಯಾಕೆ ಭಯ ನಮಗೆ? ಇದು ನಮ್ಮ ಜಾಗ. ತಾಯಿ ಮಡಿಲಲ್ಲಿ ಮಲಗಿದ್ದೀನಿ ಇವತ್ತು. ತಾಯಿ ಯಾರು ಅಂದರೆ ತೋರಿಸ್ತೀನಿ. ತಾಯಿನ ನೋಡ್ತಾ ಇದ್ದರೆ ಎಷ್ಟು ಆನಂದವಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಬೇಕು ತಂದೆ. ನೋಡಿ, ಹಾವು ಇಲ್ಲೇ ಸ್ವ ಒಬ್ಬರು ಬಂದರು, ಸ್ವಾಮಿ ಇಲ್ಲಿ ಯಾಕೆ ಮಲಗ್ತೀರಾ, ಇಲ್ಲ ಹಾವು ಅದೆಲ್ಲ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು. ಅಯ್ಯೋ ಯಾವುದು ಬಂದ್ರೇನು ಪರವಾಗಿಲ್ಲ, ಯಾಕೆ ನಾವು ಅಮ್ಮನವ್ರ ಹತ್ರ ಇದ್ದೀವಿ. ತಾಯಿ ಚೌಡೇಶ್ವರಿ ದೇವಸ್ಥಾನ, ಕೂಡ್ಲು ತಾಲೂಕು, ಸೇಡಂ ಜಿಲ್ಲಾ, ಸೇಡಂ ಜಿಲ್ಲೆ, ಕಲಬುರಗಿ. ನಮ್ಮ ತಂದೆಯವರು ಇದ್ದಾರಲ್ಲ, ಯಾಕೆ ಭಯ ಪಡಬೇಕು? ತಂದೆಯವರು ಇಲ್ಲಿದ್ದಾರೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಯಾಕಂದರೆ ಇಲ್ಲಿ ನಿಲ್ಲಿಸ್ಬೋದಾಗಿತ್ತು, ಮತ್ತೆ ಕೆಳಗಡೆ ಬಿದ್ದುಬಿಡುತ್ತೆ ಅನ್ನೋದಕ್ಕೋಸ್ಕರ ಹಿಂಗೆ ಸ್ವಲ್ಪ ಮಲಗಿಸಿದ್ದೀನಿ. ಇದು ಇವತ್ತು ನಾವು ಮಲಗುವಂಥ ಜಾಗ. ಯಾರು ಅಮ್ಮನವರು ಅಂದರೆ ಚೌಡೇಶ್ವರಿ ಅಮ್ಮನವರು. ಅಮ್ಮ ತಾಯಿ, ಇವತ್ತು ನಿನ್ನ ಮಡಿಲಲ್ಲೇ ಮಲಗ್ತಾ ಇದ್ದೀನಿ. ಎಲ್ಲರನ್ನೂ ರಕ್ಷಿಸ್ ರಕ್ಷಿಸ್ತೀಯ ತಾಯಿ, ಹಾಗೆ ನಮ್ಮನ್ನು ರಕ್ಷಿಸು ತಾಯಿ. ಅಮ್ಮ ರ ತಾಯಿದು ಒಳಗಡೆ ಹೊರಗಡೆ ಲಾಕ್ ಮಾಡಿದ್ದಾರೆ. ಚೌಡೇಶ್ವರಿ ತಾಯಿ ಅಮ್ಮನವರು ನೋಡಿ ಎಷ್ಟು ಅದ್ಭುತವಾಗಿ ಅಮ್ಮನವರು ನೆಲೆಸಿದ್ದಾರೆ.
ಪ್ರತಿಯೊಬ್ಬ ಯಾರು ಎಷ್ಟೇ ವೆಹಿಕಲ್ ಹೋದರೂ ಅವರೆಲ್ಲರಿಗೂ ಅನುಗ್ರಹ ಮಾಡ್ತಾರೆ ಅಮ್ಮನವರು. ನೋಡಿ ಇಲ್ಲಿ ತೊಟ್ಲು ತೊಟ್ಟಿಲಿದೆ. ಮಕ್ಕಳಾಗ್ಲಾರ್ದವ್ರಿಗೆ ಅಮ್ಮನವ್ರ ಹತ್ರ ಬಂದು ಕೇಳ್ಕೊಂಡ್ರೆ ಮಕ್ಕಳಾಗುತ್ತೆ. ಆದರೆ ನಾಳೆ ಈ ದೇವಸ್ಥಾನ ಓಪನ್ ಮಾಡಿದ್ರೆ ಆ ತೊಟ್ಲಲ್ಲಿ ಏನಾದರೂ ಸ್ವಲ್ಪ ಕಾಣಿಕೆ ಹಾಕಿ ನಾವು ಪೂಜೆಯನ್ನು ಮಾಡಿದರೆ, ತೊಟ್ಲನ್ನು ತೂಗಿದರೆ ಅದು ಮಕ್ಕಳಾಗುತ್ತೆ. ನಾನು ಭಕ್ತಾದಿಗಳಿಗೋಸ್ಕರ ಅಮ್ಮ ತಾಯಿ, ನಿಮ್ಮ ಭಕ್ತಾದಿಗಳು ನಿಮ್ಮ ಮಕ್ಕಳಿಗೋಸ್ಕರ, ಯಾರಿಗೆ ಮಕ್ಕಳಾಗಿಲ್ಲ ಅವರೆಲ್ಲರಿಗೂ ಅನುಗ್ರಹ ಮಾಡು ತಾಯಿ. ತಾಯಿ ಅವ್ರಿಗೆಲ್ಲರಿಗೂ ಅನುಗ್ರಹ ಮಾಡು. ನೀವು ಮಾಡ್ತೀರಂತಂದು ನಿಮ್ಮ ಪಾದವನ್ನು ಹಿಡಿದಿದ್ದೇನೆ ತಾಯಿ ನಾನು. ಎಲ್ಲರಿಗೂ ದರ್ಶನ ಕೊಡು ತಾಯಿ. ಎಲ್ಲರೂ ನಿಮ್ಮನ್ನು ನೋಡ್ತಾ ಇದ್ದಾರೆ ತಾಯಿ ಅಮ್ಮನವ್ರನ್ನ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಚೌಡೇಶ್ವರಿ ತಾಯಿ, ಎಲ್ಲರೂ ನಿಮ್ಮ ಮಕ್ಕಳಿಗೆ ಅನುಗ್ರಹ ಮಾಡು ತಾಯಿ. ಹಾಗೆ ನಮ್ಮ ಫೋನು ಚಾರ್ಜಿಗೆ ಆಗ್ತಾ ಇದೆ. ಎಷ್ಟು ಪಾಯಿಂಟ್ ಆಯಿತು? ಮೂರು ಪಾಯಿಂಟ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅಪ್ಪ ಅಮ್ಮ ತಾಯಿ, ನಿನ್ನ ಮಡಿಲಲ್ಲಿ ಮಲಗಿದ್ದೀನಿ. ಇವತ್ತೇನೂ ಆಗಲ್ದಂಗೆ ನಮ್ಮನ್ನು ಇಲ್ಲಿ ರಕ್ಷಿಸು. ನೀವು ರಕ್ಷಿಸ್ತೀರಾ ಅಂತ ಹೇಳಿ ನಾವು ನಿಮ್ಮ ಪಾದವನ್ನು ಹಿಡಿದಿದ್ದೇವೆ ತಾಯಿ. ಓ ಯಾರು? ಹಾಂ ಹಾಂ
ಮೇನ್ ರೋಡ್ ಅದಲ್ರಿ ಇದು, ಒಂದೇ ರೋಡ್ ಹೋಗ್ಬೇಕು.
ಸೀದಾ ಸೆಂಟ್ರ್ ಹೋಗ್ಬಿಟ್ರೆ, ಸ್ಟ್ರೇಟ್ ಹೋಗ್ಬಿಟ್ರೆ ದೊಡ್ಡ ಮಠ ಐತೆ.
ಹಾಂ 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 ಆಲ್ ಕಡೆ ಈ ಎಲ್ಲ ಇಲ್ಲಿ ಮಲಗ್ಬೋದಾ ಅಂತ?
ಮಠ ಇಲ್ಲಿ ಮಲಗ್ಬೋದು.
ಮಲಗ್ಬೋದು ಮಲಗ್ಬೋದು ಅವ್ರಿಗೆ ಕೇಳ್ಬೋದು, ಇಲ್ಲಿ
ಇಲ್ಲಿ ಮಲಗ್ಬೋದು, ಏನು ತೊಂದರೆ ಇಲ್ಲ ತಾನೇ?
ಏನು ತೊಂದರೆ ಏನು ತೊಂದರೆ
ತೊಂದರೆ ಇಲ್ಲ.
ಇಲ್ಲಿ ತೊಂದರೆ ಇಲ್ಲ.
ಇಲ್ಲ.
ನಾನು ಅಲ್ಲೇ ಮಲಗಿದ್ದೆ ಚೌಡೇಶ್ವರಿ ತಾಯಿ ಹತ್ರ.
ಗುರುಗಳು ಇರ್ತಾರೆ ರೀ.
ಹಾಂ
ಇಲ್ಲೇ ಮಲಗಬೇಡಿ ನೀವು, ಇಲ್ಲಿ ಅಮ್ಮನವ್ರು ತುಂಬ ಪವರ್ ಇದೆ,
ಹ್ಞೂ, ಕರೆಕ್ಟ್.
ಹಾಂ ಅದೇ ಅದೇ ಅದೇ. ಹಾಂ
ಹಾಂ ತುಂಬ ಪವರ್ ಇದೆ, ಇಲ್ಲಿ ಯಾರೂ ಮಲಗಿಲ್ಲ, ಮಲಗೋಕ್ಕೂ ಆಗಂಗಿಲ್ಲ ಅಂತ ಹೇಳಿದರು.
ಹಾಂ ಹಾಂ
ಹೌದು ರೀ,
ಹಾಂ.
ಹೌದಾ, ಏನಾಗಿದೆ ಅಂತ ನನಗೆ ಗೊತ್ತು.
ಹಂಗೆ ಹಂಗೆ ಇರೋದು.
ಅವ್ರಿಗೇನೋ ಬಿಡಿಸಿ ಹೇಳಿಲ್ಲ ನನಗೆ.
ಹೌದು ಹೌದು ಹೌದು.
ಇಲ್ಲಿ ಇರೋದು ಹಂಗೆ ಇಲ್ಲಿ ಇರೋದು.
ತುಂಬ ಶಕ್ತಿ ಜಾಸ್ತಿ ಅಲ್ಲಿ.
ಹ್ಞೂ ಹ್ಞೂ ಆ ಅಮ್ಮನ ಪವರ್ ತುಂಬ ಪವರ್ ಇದೆ,
ಹ್ಞೂ
ಹಾಂ, ಪವರ್ ಇದೆ.
ಆದರೆ ನಿಧಿ ಇದೆ ಆ ಅಮ್ಮನ ಕೆಳಗಡೆ, ಆ ಕಾರಣದಿಂದ ಮಲಗಕ್ಕೆ ಬಿಡೋಲ್ಲ ಅಲ್ಲಿ.
ಹಾಂ ಹಾಂ.
ಬಿಡಲ್ಲ.
ಅಂದರೆ ಇವಾಗ ನಾವು ಈ ಥರದಲ್ಲಿ ಬಂದಿದ್ದೀವಿ,
ಮಲಗಕ್ಕೆ ಬಿಡಲ್ಲ. ಹಾಂ
ಹಾಂ,
ಜನಗಳು ತಪ್ಪು ತಿಳ್ಕೊತಾರೆ, ಓ ಅಲ್ಲಿ
ಹಾಂ.
ಅದಕ್ಕಾಗಿ ನಿಮ್ಗೆ ಒಂದು ಮಾತು ಹುಷಾರಾಗಿ ನಿಮ್ಗೆ ಹೇಳ್ತಾರೆ ಅದು.
ಏನು ಹಾಂ ಹೌದೌದು, ಅಂದರೆ ಏನೋ
ಅದು ಇವ್ರು ಏನೋ ಮಾಡಿಬಿಡ್ತಾರೋ ಏನೋ ಅಂತ ಕೇಸಿ ಒಂದು ಇದಾಗಿಬಿಡ್ತು ಅವ್ರಿಗೆ.
ಹಾಂ ಹಾಂ ಅದೇ ಏನು ಏನಾದರೂ ಇರುತ್ತೆ, ತೊಂದರೆ ಆಗುತ್ತೆ.
ಡೌಟ್ ಬ ಡೌಟ್ ಬಂದು. ಹಾಂ
ಯಾಕಂದರೆ ನಾವು ಅದ್ರಲ್ಲಿ ಬೇರೆ ಮಾಲೆ ಹಾಕಿ ಹಿಂಗತೆ ಬಂದಿದ್ದೀವಿ, ಓ
ಹಾಂ ಹಾಂ.
ಹಾಂ ಹಾಂ.
ಇವ್ರು ಏನೋ ಈ ಥರದಲ್ಲಿ ಹಾಕಕ್ಕೆ ಬಂದಿದ್ದಾರೆ.
ಎಲ್ಲ ಬೇಜಾನ್ ಆಗ್ಯದ ರೀ ಈ ಕಡೆ ಹಂಗೆ ಈ ಥರ.
ಹೌದಾ?
ಹಾಂ, ಅದೊಂದು ಅನುಮಾನ ಅನುಮಾನ ಮನುಷ್ಯಾಗ ಒಂದು ಡೌಟ್ ಬಂದ್ಬಿಟ್ಟು ಟಾರ್ಚರ್
ಮೊದಲು ಎರಡು ಮೂರು ಸರಿ ಈ ಥರ ಮಾಡಿದ್ದಾರೆ.
ಹಾಂ ಹಾಂ
ಕೊಡ್ತಾರೆ.
ಆ ಮೂರ್ತಿಗೆ ಆ ದೇವಿಗೆ ಕಟ್ಟಿ ಹಾಕ್ಬಿಟ್ಟು ಎಲ್ಲ ನಿಧಿ ಒಯ್ಬೇಕಂತ ಬಂದಿರೋದು.
ಹಾಂ ಅಯ್ಯೋ.
ಒಯ್ದು ಎಲ್ಲ ಮಾಡ್ತಿದ್ರು. ಅಮ್ಮನ ಕಟ್ಟಿ ಹಾಕ್ಬಿಟ್ಟು ಏನೇನೋ ಮಾಡಿ ಮೂರ್ತಿ ಎಲ್ಲ ಒಡೆದಾಕ್ಬಿಟ್ಟವ್ರೆ.
ಹ್ಞೂ
ಒಡೆದಾಕಿ ಹ್ಞೂ ಮ್ಯಾಲಿಂದ
ಅಮ್ಮನವ್ರದ್ದು. ಹ್ಞೂ ಹ್ಞೂ
ಹೊಡೆದಾಕ್ಬಿಟ್ರೆ ಅವ್ರು ಅವ್ನು ಬೆಳಗಾಡಿಗೆ ಹೊಂಟೋಗ್ಬಿಟ್ಟ ಮಲಗ್ರೆ.
ಎಲ್ಲ ಕಲ ಸೌಂಟ್ ಆಗಿಬಿಟ್ಟ.
ಸತ್ತೋಗ್ಬಿಟ್ಟ.
ಹ್ಞೂ ನಾಲ್ಕು ಜನ ಹೋಗ್ಬಿಟ್ಟವ್ರೆ ಅವರು,
ಹ್ಞೂ.
ಹಾಂ ಹಾಂ
ಇನ್ನೂ ಇಬ್ರು ಉಳಿದ್ರು ಅವ್ರು.
ಎಲ್ಲ ಬ್ರೆಡ್ ಬ್ರೆಡ್ ಕಾರಿಬಿಟ್ಟು ಹೊಂಟೋಗ್ಬಿಟ್ಟ.
ಅಲ್ಲ, ಬ್ಲಡ್ ಕಾರ್ ಬಿಟ್ರಾ?
ಹ್ಞೂ.
ಹಾಂ, ಇಲ್ಲ ರೀ,
ಏನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ?
ಅಷ್ಟೊಂದು ಸ ತುಂಬ
ಅಲ್ಲಿ ಇರೋದು ಹಂಗೆ. ಅದಕ್ಕಾಗಿ ನಿಮ್ಗೆ ಹೇಳ್ತಾ ಇರೋದು ನಾನು.
ಓಹೋ, ಒಳ್ಳೆಯದು ಒಳ್ಳೆಯದು.
ಯಾಕಂದರೆ
ಹ್ಞೂ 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 ಹ್ಞೂ
ಪವರ್ಫುಲ್ ಜಾಸ್ತಿ ಅಲ್ಲಿ.
ತುಂಬ ಡೇಂಜರ್.
ಹ್ಞೂ ಹ್ಞೂ
ಇಲ್ಲಿ ಪರವಾಗಿಲ್ಲ, ಅವ್ರಿಗೆ ಮಾತಾಡ್ಬಿಟ್ಟು ಕೇಳ್ಕೊಂಬಿಟ್ಟು ಈ ಥರ ನಾವು ಈ ಥರ ಬಂದ್ವಿ ಅಂತ ಹೇಳ್ಬಿಟ್ಟು ಮಲ್ಕೊಂಡು ತೊಂದರೆ ಆಗಲ್ಲ.
ಹಾಂ ಹಾಂ ಇಲ್ಲೇನು ತೊಂದರೆ ಆಗಲ್ಲಲ್ವ?
ಇಲ್ಲ, ಒಳಗಡೆ ಇರ್ತಾರಲ್ಲಿ.
ಅವ್ರು ಇರ್ತಾರೆ,
ಹಾಂ ಹಾಂ ಹಾಂ.
ಅದು
ಅಲ್ಲ ಸ್ವಾಮಿ, ಅವರು ಬ್ಲಡ್ ಕಾರ್ ಬೆಳಗಂತಲೇ ಬ್ಲಡ್ ಕಾರ್ ಸತ್ತೋಗ್ಬಿಟ್ರು.
ಅದರಲ್ಲಿ ಡೈಮಂಡ್ಸ್ ಇದೆ.
ಡೈಮಂಡ್ರು.
ಕಲ್ಲಲ್ಲಿ ಒಳಗಡೆ ಇಟ್ಬಿಟ್ಟು ಮಾಡಿದ್ರು ಅವಾಗ ಅವಾಗ ನಿಜಾಮ ಕಾಲಕ್ಕೆ.
ಹಾಂ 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 ಹಾಂ
ಆ ಶಕ್ತಿ ಅಂತ ಒಂದು ಏನು ಅವತ್ತು ಯಾವ ವಾರ ಒಯ್ದ್ಬಿಟ್ಟಾರ ಅವನು, ಅದೇ ನೆಕ್ಸ್ಟ್ ವಾರದಲ್ಲಿ ರೈಟ್ ಹೋಗ್ಬಿಟ್ಟು.
ಹ್ಞೂ ಹ್ಞೂ ಹೋಗ್ಬಿಟ್ರು.
ಹ್ಞೂ.
ಒಂದು ವಾರದಲ್ಲೇ ಉಂಟು.
ಅದೇ ನಾನು ಅಲ್ಲಿ ಮಲಗಿದ್ದೆ, ಒಂದು ಮೂರು ನಾಲ್ಕು ಜನ ಬಂದರು, ಯಾರು ನೀವು ಯಾರು ನೀವು ಅಂತ ಕೇಳಿದರು.
ಹಾಂ ಹಾಂ
ಆ ಥರ ವಿಚಾರ ಮಾಡೋದು ಜನ ಇಲ್ಲಿ.
ಯಾಕೆ ಹಿಂಗೆ ಕೇಳ್ತಾ, ಅಲ್ಲ ಯಾಕೆ ಈ ಥರ ಕೇಳ್ತಾರೆ ಅಂತ ಗೊತ್ತಾಗಲಿಲ್ಲ. ಇಲ್ಲಿ ನಾನು ಅಮ್ಮನವ್ರ ಹತ್ರ ಮಲ್ಕೊಂಡಿದ್ದೀನಿ, ಅಮ್ಮನ
ಹಾಂ,
ಹಾಂ ಹಾಂ ಹಾಂ
ತೊಡೆ ಮೇಲೆ ಏನಾಗಲ್ಲ ಬಿಡು ಅಂತ ನಾನು ಹಂಗೆ ಮಲ್ಕೊಂಡೆ.
ಕರೆಕ್ಟ್.
ಇಲ್ಲ ಇಲ್ಲಿ ಮಲಗಬಾರ್ದು ಅಂತ ಹೇಳಿದರು.
ಹಾಂ.
ಅಂದರೆ ಮಲಗಬಾರ್ದು ಅಂದ್ರೆ ಆಮೇಲೆ ಅವ್ರು ಏನೂ ಹೇಳ್ತಾ ಇಲ್ಲ ನಂಗೆ ಬಾಯಿ ಬಿಟ್ಟು.
ಹೌದೌದು.
ಅಯ್ಯೋ ಏನಾದ್ರು ಇರ್ಬೋದೇನೋ ಅಂದ್ಕೊಂಡು ಮತ್ತೆ ಈ ಕಡೆ ಸುಮ್ಮನೆ.
ಅದಷ್ಟು ಎಷ್ಟು ಜಾಗ ಅಂದ್ರೆ ಅಷ್ಟು ಗಡ್ಡಿ ಜಾಗ, ಅಷ್ಟು ಗಡ್ಡಿ ಅದು
ಹಾಂ
ಅಲ್ಲಿ ಜಾಸ್ತಿ ಅಪ್ಪ ಐತಲ್ಲ.
ಆಯ್ತಲ್ಲ, ಆ ಅಪ್ಪು ತುಂಬ ಎಲ್ಲ ಎಲ್ಲ ಅದೇ ಇರೋದು, ನಿಧಿನೇ ಇರೋದು.
ಹಾಂ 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 ನಿಧಿನೇ ಇರೋದು.
ಹಾಂ.
ಓ ಹೋ
ಆ ಥರ ಅದ್ರ ಸಲುವಾಗಿ ಅಲ್ಲಿ ಯಾರಿಗೆ
ಹ್ಞೂ ಹ್ಞೂ
ಅಲ್ಲಿಗೆ ಅಗಲ ಹಗಲಲ್ಲಿ ಕುಂತ್ಕೊ
ಮಲ್ಕೊಳಕ್ಕೆ ಬಿಡಲ್ಲ, ಅಮ್ಮನೂ ಬಿಡಲ್ಲ.
ಅಮ್ಮನೂ ಮಲಗಕ್ಕೆ ಬಿಡಲ್ಲ.
ಹಗಲಲ್ಲಿ ಕುಂತ್ಕೋಬೋದು, ಐದು ಆರು ಗಂಟೆ ತನಕ ಕುಂತ್ಕೋಬೋದು, ಮಾತಾಡ್ಬೋದು, ಇನ್ನೇನೋ ದರ್ಶನ ಮಾಡ್ರೆ ದರ್ಶನ ಮಾಡ್ಕೋಬೋದು.
ಹಾಂ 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 ಒಳಗಡೆ ಮಾತ್ರ.
ಅಂದ್ರೆ ಒಳಗಡೆ ಮಾತ್ರ ಹೋಗಲ್ಲ, ಸ್ವಲ್ಪ ಭಯ ಭಯ.
ಹ್ಞೂ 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 ಹ್ಞೂ
ಭಾರಿ ಡೇಂಜರ್ ಅದು, ಏನಾಗ್ತದೆ ಗೊತ್ತಾಗಲ್ಲ.
ಇದಾಯ್ತಲ್ಲ ಲಿಂಗ ಲಿಂಗ ಐತೆ ಅಲ್ಲಿ ಇಲ್ಲೆಲ್ಲ ಅದು
ಹಾಂ ಹಾಂ
ಇಲ್ಲಿ ಈಶ್ವರಲಿಂಗ ಇದೆ.
ಹಾಂ ಹಾಂ ಹಾಂ
ಅವರು
ಸಿಮ್ಲಿಂಗ ಅಂದರೆ ಅದೇ ಅದು ಮಲ್ಲಿಕಾರ್ಜುನ ಮತ್ತೆ.
ಮಲ್ಲಿಕಾರ್ಜುನ ಮುತ್ತೆ.
ಹಾಂ, ಮಲ್ಲಯ್ಯ.
ಹಾಂ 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 ಲಿಂಗನ ಇದಲ್ಲ ಅವರು, ಲಿಂಗ.
ಹಿಂಗೆ ಹ್ಞೂ.
ಹಾಂ ಹಾಂ ಅದೇ. ಅಲ್ಲ ಒಳ್ಳೇದಾಯ್ತು.
ಎಲ್ಲ ನೀರೈತೆ, ಎಲ್ಲ ಬಾವಿ ಐತೆ,
ಹಾಂ ಹಾಂ ಅಲ್ಲ ಇಲ್ಲಿ ಮಲಗ್ಬೋದು, ಏನು ತೊಂದರೆ ಆಗಲ್ಲಲ್ವ?
ಇಲ್ಲಿ ಮಲ್ಕೋಬೋದು, ನೀವು ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡ್ಕೋಬೋದು,
ಮಲ್ಬೋದು ರೀ.
ಹ್ಞೂ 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 ಹ್ಞೂ
ಎಲ್ಲ ಒಳ್ಳೆ ಚೆನ್ನಾಗಿದೆ. ಆದರೆ ಅವರಿಗೆ ಸ್ವಲ್ಪ ಮಾತಾಡ್ಬಿಟ್ಟು
ಸ್ವಲ್ಪ ಸೂಚನೆ ಹೇಳ್ ಹೇಳ್ಬೇಕು ಅವ್ರಿಗೆ.
ಹ್ಞೂ ಅದೇ ಅದೇ ಹೇಳ್ಬೇಕು. ಇಲ್ಲ ಫಸ್ಟ್ ಹೇಳ್ತೀನಿ.
ನೀವು ತಿಳ್ಕೊಬೇಕ್ರಿ. ನೀವು ನಾವು ನಿಮ್ಗೆ ಇಲ್ಲಿದ್ದು ಹೇಳಿಬಿಟ್ಟೆವಲ್ಲ,
ಹೌದೌದು ಹೌದೌದು.
ನಾನು ಇಂಥ ಊರವನು, ನಾನು ಹಿಂಗೆ ಅಪ್ಪರ
ಹಾಂ ಹಾಂ
ಈ ಥರ ಹೋಗ್ತಾ
ಹಾಂ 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 ಹಾಂ
ಈ ಇದು ಮಾಡೋಕತ್ತೀನಿ, ಅದಕ್ಕೆ
ಸ್ವಲ್ಪ ಅವ್ರಿಗೆ ಹೇಳ್ಬಿಟ್ರೆ
ಹಾಂ ಹಾಂ
ಪಾದಯಾತ್ರೆ ಬಂದೆ. ಅದಕ್ಕೆ ಇಲ್ಲಿ ಒಬ್ಬ ಒಬ್ಬ ಒಬ್ಬರು
ಗೊತ್ತಾಗ್ಬಿಡ್ತದೆ ರೀ.
ಅದೇ ಅದೇ ಗೊತ್ತಾಯ್ತು.
ಇಲ್ಲೊಬ್ರು ಕೇಳಿದೆ, ಇಲ್ಲಿ ಅಲ್ಲಿ ಗುಡಿ ಐತೆ, ಅಲ್ಲಿ ಅಲ್ಲಿ ಒಳಗಡೆ ಇರ್ತಾರೆ ಮುತ್ತೆಯವ್ರು ಅಂತ ಹೇಳಿದ್ರು.
ಹಾಂ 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 ಹಾಂ
ಈ ಕಡೆ ಬಂದ್ಬಿಟ್ಟೆ ಅಂತ ಹೇಳ್ಬೇಕು ಅಷ್ಟೇ.
ಇಲ್ಲಿ ಒಂದು ಇನ್ನೊಂದು ನಾಯಿ ಇದೆ ರೀ, ಹುಷಾರಾಗಿರ್ರಿ.
ಹೌದಾ? ಹಾಂ ಹಾಂ ಹಾಂ
ಒಂದು ವೇಳೆ ನಿಮ್ಗೆ ನೋಡಿಬಿಟ್ಟು ಬಂದರೂ ಬರ್ಬೋದು.
ಅಯ್ಯೋ.
ಹ್ಞೂ, ಸ್ವಲ್ಪ ಭಯ.
ಒಳಗಡೆ ಹೋಗ್ಬೋದು ನೀವು, ಒಳಗಡೆ ಹೊರಗೆ ಹೊರಗಡೆ ಮಲ್ಕೊಬೇಡಿ, ಒಳಗಡೆ ಚೆನ್ನಾಗೈತೆ, ಒಳಗಡೆ ಚಂದ ಎಲ್ಲ.
ಹಾಂ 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 ಹಾಂ
ರೂಮು ರೂಮ್ ಥರ ಇದೆ, ಮಲ್ಕೋಬೋದು ನೀವು ಆರಾಮ್ಸೆ. ಮುತ್ಯಾರ ಹತ್ರ ಯಾವಾಗಲೂ ಒಂದು ನಾಯಿ ಇರುತ್ತೆ ರೀ, ಇದೇ ವೈಟ್ ನಾಯಿ ಅಂತ.
ಹೌದಾ? ಹಾಂ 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 ಮತ್ತೆ ಬಂದುಬಿಡುತ್ತೇನು ಹಾಗಾದರೆ?
ಅವು ಅದೇನು ಏನು ಆಗಲ್ಲ.
ಏನು ಬರಂಗಿಲ್ಲ ಬರಲ್ಲ. ಸ್ವಲ್ಪ ಅಲ್ಲಿ ಯಾರನ್ನೇ ಒಳ್ಳೆ ಕೂಗಿ ಹೇಳಿ ಅವ್ರಿಗೆ, ಬರ್ತಾರ
ಹ್ಞೂ ಹ್ಞೂ ಹ್ಞೂ
ಯಾರನ್ನ ಅವ್ರು ಕೂಗ್ರಿ,
ಬರಪ್ಪ ನಾಳೆ.
ಹ್ಞೂ ಹ್ಞೂ ಹ್ಞೂ
ಮಾತಾಡ್ಸಿರಿ, ಹೋಗ್ರಿ. ಈಗ ಒಂದು ಗಾಡಿ ಹೋಯ್ತು, ಒಂದು ಹುಡುಗ
ಹ್ಞೂ ಹ್ಞೂ ಹ್ಞೂ
ಆ ಹುಡುಗ ಇರ್ತಾನಲ್ಲ, ಈ ಒಂದ್ ಹುಡುಗ
ಹೋದ.
ಹ್ಞೂ ಹ್ಞೂ
ಅವ್ರು
ಕರೆದು ಬಿಡು ಅವನಿಗೆ,
ಹ್ಞೂ
ಕೂಗು ಯಾರನ್ನ ಕರ್ರಿ.
ನಾಯಿ ಕರೆಯಪ್ಪ ಅದು ಕಚರಿ ಮಾಡಿ ಅಂತ ಕೂಗಿಬಿಡು ಆ ಥರ.
ಹ್ಞೂ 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 ಹ್ಞೂ
ನೀವು ಅವಾಗ ಏನಕ್ಕೆ ಅಲ್ಲಿ ನಿಂತ್ಕಂದ್ರೆ ನಾವು ಗಾಡಿ ಬಂದ ತಕ್ಷಣ ಅವ್ರಿಗೆ ಹೇಳ್ಬಿಡ್ತೇವೆ ಅವ್ರಿಗೆ, ಸ್ವಾಮಿಗಳು ಬರ್ತಾರೆ ಅಲ್ಲಿ ಒಳಗಡೆ ಹೇಳಪ್ಪ ತಾತರಿಗೆ ಅವ್ರಿಗೆ.
ಅಯ್ಯೋ. ಹಾಂ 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 ಇರಲಿ, ಗೊತ್ತಾಗಲಿಲ್ಲ, ಏನೂ ಮಾಡೋಕ್ಕಾಗಲಿಲ್ಲ.
ಸರಿ ಆಯ್ತು ರೀ. ಈ ಥರ ಸ್ವಲ್ಪ ಯಾಕಂದ್ರೆ ಇದು ಈ ಕಡೆ ಈ ಥರ ಇದೆ,
ಹೌದು ಹೌದು ಹೌದು.
ಈ ಕಡೆ ತುಂಬ
ಒಂದೊಂದು ಏರಿಯಾ ಒಂದೊಂದು ಥರ ಇರುತ್ತೆ ರೀ.
ಹಾಂ ಹಾಂ ಹಾಂ
ಜನ ಏನು ಮಾಡ್ತಾರೆ, ಅಲ್ಲಿ ನಿಧಿ ಇಲ್ಲಿ ನಿಧಿ ಅಂತ ಎಲ್ಲ ನೆಲ ಅಗದ್ಬಿಟ್ರೆ.
ನಿಧಿ ಇದೆ ಅಂತ.
ಹಾಂ,
ಹ್ಞೂ, ಈ
ಹಾಂ ಹಾಂ ಹಾಂ
ಎಲ್ಲೆಲ್ಲಿ ಮೂರ್ತಿ ಎಲ್ಲೆಲ್ಲಿ ಮೂರ್ತಿ ಕಾಣುತ್ತೋ
ನೈಟಲ್ಲಿ ಓಡಾಡೋದು ಜನ ಜಾಸ್ತಿ.
ಹಾಂ
ಅಲ್ಲೆಲ್ಲ ಕರೆಸ್ಬಿಟ್ಟು ಮಹಾರಾಷ್ಟ್ರ ಮಂದಿ ಆ ಮಂದಿ ಕರೆಸಿ ಗುರುಗಳು ಕರೆಸ್ಬಿಟ್ಟು ಎಲ್ಲ ಅಗದ್ಬಿಟ್ಟು ಅಗದ್ಬಿಟ್ಟು ಹೊಂಟೋಗ್ಯಾರ.
ಹಾಂ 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 ಓ
ಇದೆಲ್ಲ ಊರು, ಇದೆಲ್ಲ ಹಾಳು ಬಿದ್ದಿರೋದೆಲ್ಲ ಊರದು,
ಊರಿಂದು.
ಇದೇ ಇದೇ ಇದು ಇದು ರೋಡ್ ಪಕ್ಕ ಇರೋದು.
ಇದು ಊರು,
ಹಾಂ ಹಾಂ ಹಾಂ
ಇದು ಊರದು, ಇದೆಲ್ಲ ಬಿದ್ದಲ್ಲ ಹಳೆ ಊರದು.
ಮೊದಲು ಹಳೆ ಹಳೆ ಊರಿದು.
ಹೌದಾ?
ಹ್ಞೂ,
ಇವೆಲ್ಲ ಕಲ್ಲುಗಳು ಅವೆಲ್ಲ ಅದ್ರದ್ದೇ.
ಓ ಹೋ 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 ಹಳೆ ಊರು.
ಇದೆಲ್ಲ ಮೊದಲಕ್ಕೆಲ್ಲ ರೋಡ್ ಮಣ್ಣು ರೋಡ್ ಇತ್ತು.
ಹ್ಞೂ,
ಹಾಂ ಹಾಂ ಹಾಂ
ಇದೆಲ್ಲ ಎಲ್ಲ ಕಾಂಗ್ರೆಸ್ ಪಾರ್ಟಿ ಆ ಪಾರ್ಟಿ ಬಂದು ಎಲ್ಲ ಸಿ ಸಿ ರೋಡೆಲ್ಲ ಎಲ್ಲ ಚೆಂದ ಕ್ಲೀನ್ ಆಗಿಬಿಟ್ಟಿದೆ.
ಓ ಹೋ ಹೋ ಹೋ
ಅವಾಗ ಲೈಟ್ ಬೇರೆ ಇದ್ದಿಲ್ಲ, ಅವಾಗ ಲೈಟ್ ಆಗಿದೆ ಎಲ್ಲ ಸುತ್ತ ರೌಂಡಿಗೆ ಎಲ್ಲ
ಓ ಹೋ ಹೋ
ಈ ಕಡೆ ಬರ್ಬೇಕಾದ್ರೆ ಯಾರು ಬರ್ತಿಲ್ಲ.
ಕ್ಯಾಮ್ರಾ ಗಿಮ್ರಾ
ಹೌದಾ?
ಹ್ಞೂ, ಭಯ ಎದಕ್ಕೆ ಹೆದ್ರ್ಕೊಳ್ತಾರೆ ಈ ಕಡೆ ಬರ್ಬೇಕಾದ್ರೆ.
ಹ್ಞೂ ಹ್ಞೂ
ಇದೆಲ್ಲ ತುಂಬ ಈ ಥರ ಇದು ಈ ಸ್ವರ್ಗದಲ್ಲಿ ಕಂಟೆ ಐತಲ್ಲ, ಈ ಗಿಡ ಐತಲ್ಲ, ಈ ಗಿಡ ಈ ಥರ ಹಿಂಗೆ ಒಳಗಡೆ ಕುಂತ್ಕೊಂಡ್ರೆ ಯಾರು ಕಣ್ಣಿಗೆ ಕಾಣಿಸಂಗಿಲ್ಲ.
ಹಾಂ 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 ಓ ಹೌದಾ?
ಹ್ಞೂ, ಆ ಥರ ಬೆಳೆದತ್ತೆ ಎಲ್ಲ ಫುಲ್ಲು.
ಓ ಹೋ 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 ಹ್ಞೂ.
ಅದು ಅದೆಲ್ಲ ಬರಗಡೆಲ್ಲ ಕಣ್ಣಿಗೆ ಕಾಣಿಸ್ತಿಲ್ಲ ನೋಡೋದು.
ಆದ್ರೆ ಅಮ್ಮನವ್ರು ನೋಡಿ ಮೂರು ಸಲ ಬಂದು ಸೂಚನೆ ಕೊಟ್ಟರು ನನಗಲ್ಲಿ, ಎಬ್ಸೇ ಬಿಟ್ರಲ್ಲ ಅಂತ.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಅಲ್ಲೇ ರಾತ್ರಿ ರಾತ್ರಿ ಮಾತ್ರ ಮಲ್ಕಂಗಿಲ್ಲ.
ಎಬ್ಸ್ತಾರೆ ಎಬ್ಸ್ತಾರೆ, ಅದು ಹಂಗೆ ಇರೋದು ಅಲ್ಲಿ.
ಆದ್ರೆ ನಾನು ಏನರ ಮಲಗಿದ್ರು ರಾತ್ರಿ ಅಮ್ಮನವ್ರು ಮಲಗಿಸಿ ಕೊಡ್ತಿರ್ಲಿಲ್ಲ ಹಾಗಾದರೆ.
ಇಲ್ಲ, ಅದು ಏನಾಗಲ್ಲ ರೀ, ನಮ್ಮ ಮನಸ್ಸೊಂದು ಇದಿದ್ರೆ ಏನಾಗಲ್ಲ
ಹಾಂ ಹಾಂ
ಅದು ನಮ್ಮ ಮನೆ ಬರೋ ಕಚ್ಕೋಬೇಕು.
ಖರೆ ಅಂತ.
ಹಾಂ
ಅಂದ್ರೆ ಅವ್ರಿಗೊಂದು ಒಂದು ಅನುಮಾನ, ಏನು ಮಾಡ್ತಾರೋ
ಅನುಮಾನ ಜನಗಳಿಗೆ,
ಹ್ಞೂ, ಜನಗಳಿಗೆ.
ಏನೋ.
ಜನಗಳಿಗೆ ಅನುಮಾನ.
ಹ್ಞೂ, ಮೂಢನಂಬಿಕೆ ರೀ.
ಹ್ಞೂ, ಅದರಿಂದ ನಿಮಗೆ ತೊಂದರೆ ಮಾಡ್ತಾರೆ ರೀ ಅದಕ್ಕಾಗಿ.
ಓ
ಯಾಕಂದ್ರೆ ಹೊಸಬ್ರು ಇದ್ರಲ್ಲ, ಗೊತ್ತಾಗಲ್ಲ ಜನಕ್ಕೆ.
ಹೌದು ಹೌದು, ಗೊತ್ತಾಗಲ್ಲ.
ಒಬ್ಬರಿಗೆ ಆಗಲ್ಲ ಯಾರಿಗಿನ ಪರಿಚಯ ಮಾಡ್ಕೊಂಬಿಟ್ರೆ ನಾನು ಈ ಥರ ಬಂದಿನಪ್ಪ, ಯಾರನ್ನ ಏನೋ ಬಾ ಅಂದ್ ಬಾಯಿ ಬಂದಾಗ ಅಂದ್ಬಿಟ್ರೆ ಅಂತ ಅವ್ರಿಗೆ ಸ್ವಲ್ಪ ಹೇಳ್ಬಿಟ್ಟಿದ್ರೆ ಅವ್ರು ಸ್ವಲ್ಪ ಧೈರ್ಯ ಇರ್ತವ್ರಿಗೆ ಮಾತಾಡೋಕ್ಕೆ.
ಹಾಂ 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 ಅದು ರಾತ್ರಿ ಟೈಮಲ್ಲಿ ಯಾರಿಗೇನು ಇದಾಗಂಗಿಲ್ಲಲ್ಲ.
ನೀವು ನಾಳೆ ಬೇಕಾದ್ರೆ ಈಗ ಹೋಗ್ತಿರಲ್ಲ, ಸೇಡಮ್ ಹೋದ್ರೆ ಅಲ್ಲಿ ಒಂದು ಮಠ ಬರುತ್ತೆ ರೀ.
ಹಾಂ ಹಾಂ ಹಾಂ
ಅಲ್ಲಿ ಅದು ಅಲ್ಲಿಗೆ ಏನು ಪ್ರಾಬ್ಲಮ್ ಇಲ್ಲ ಆ ಕಡೆ
ನೀನು
ಸೇಡಮಲ್ಲಿ ಅಲ್ಲ, ಸೇಡಮ್ಗೆ ಹೋದರೆ ಅಲ್ಲಿ ರಾಯರ ಮಠ ಇದೆ ಬಿಡಿ, ಅಲ್ಲಿ ಮಠ ಇದೆ, ಅಲ್ಲಿ ಮಠಕ್ಕೆ ಹೋಗಿಬಿಡ್ತೀವಿ.
ಸೇಡಮಲ್ಲಿ. ಹಾಂ, ರಾಯರ ಮಠ ಇದೆ. ಹಾಂ ಹಾಂ ಅಲ್ಲಿ ಹೋದ್ರೆ ಲೆಫ್ಟ್ ಸೈಡ್ ಇದೆ.
ಎಲ್ಲಿ ಹೇಳಿ,
ಹಾಂ, ಸೇಡಮ್ಗೆ ಹತ್ರದಲ್ಲೇ, ಇನ್ನು ಮುಂದೆ ಮುಂದೆ ಇನ್ನೂ ಮುಂಚಿತವಾಗಿಯೇ ಇದೆ ಅಲ್ಲಿ.
ಕರೆಕ್ಟ್ ಕರೆಕ್ಟ್.
ಹಾಂ
ಎಲ್ಲಿ ಒಳಗಡೆ ಒಳಗಡೆ ಬಾ ಬಾಜಾರ್ ಒಳಗಡೆ ಹೋಗಿದ್ರಾ?
ಹಾಂ ಅಲ್ಲಿ ಇದೆ ಅಂತ ಹೇಳಿದರು ಅವ್ರು, ಫೋನ್ ಮಾಡಿದರು.
ಹಾಂ, ಅಲ್ಲಿ ದೊಡ್ಡದಿದೆ.
ಏ ಇಲ್ಲಿ ಬಸವಣ್ಣ ಆಲ್ಮ ಆಲ್ದ ಮಾತ ಮರದ ಹತ್ರ
ಹಾಂ ಅದೇ.
ಇಲ್ಲಿ ಇಲ್ಲಿ ರೋಡು.
ಇಲ್ಲಿ ಮಠ ಆಗಿಲ್ಲ ರಾಘವೇಂದ್ರದ್ದು
ಹ್ಞೂ
ಬಸವಣ್ಣ ಹತ್ರ.
ಹಾಂ
ಆಯ್ತು ಸ್ವಾಮಿ, ಇಲ್ಲಿ ಮಲಗ್ಬೋದಲ್ಲ ಹಾಗಾದರೆ?
ಹಾಂ ಮಲ್ಬೋದು
ಏನು ತೊಂದರೆ ಇಲ್ಲಲ್ಲ ಹಾಗಾದರೆ?
ಹಾಂ, ಹೋಗ್ರಿ, ಇಲ್ಲಿ ಮಲಗ್ಬೋದು, ತೊಂದರೆ ಇಲ್ಲ.
ಏನಿಲ್ಲ.
ಹಾಂ ಹಾಂ
ಅದಕ್ಕೆ ಅಲ್ಲಿ ಮಲ್ಕಂತಿರಲ್ಲ, ಅದ್ರ ಸಲುವಾಗಿ ಅಲ್ಲಿ ಹೇಳಿದೆ ನಿಮ್ಗೆ.
ಹಾಂ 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 ಇಲ್ಲ ಅಲ್ಲಿದೆ ಆಯ್ತು ಬಿಡಿ, ಅಮ್ಮ ಎಬ್ಬಿಸಿ ಕಳಿಸೇ ಬಿಟ್ಲಲ್ಲ ಆದರೂ.
ಎಲ್ಲ.
ಸರಿ, ಅದಕ್ಕಾಗಿ ರೀ
ಹ್ಞೂ
ಹ್ಞೂ
ಇಲ್ಲಿ ಹೋಗಿ ವಿಚಾರ ಮಾಡಿಬಿಟ್ಟು ಹೋಗ್ರಿ.
ಸರಿ ಆಯ್ತು ಸ್ವಾಮಿ.
ಹ್ಞೂ,
ಹಾಂ
ಯಾಕಂದ್ರೆ
ಯಾಕಂದ್ರೆ ನಾಯಿ ಸಲುವಾಗಿ ನಿಮ್ಗೆ ಹೇಳ್ತಾರೆ.
ಹಾಂ ಹಾಂ ಹೌದು ಹೌದು
ಎಲ್ಲ ಅವಾಗ ತಿಳಿದವರು ಮಾತಾಡಲ್ಲ.
ಹಾಂ ಹೌದು ಹೌದು ಹಾಂ
ಈಗ ನಮ್ಮ ಥರ ಈಗ ನಾವು ಮಾತಾಡ್ತೀವಿ, ಆ ಮತ್ತೊಬ್ರು ಇನ್ನೊಬ್ರು ಹಂಗೆ ಇರಲ್ಲ ಅಂತ ಏನ ಅಂದ್ಬಿಟ್ಟು ಇವ್ರು ಯಾರೋ ಹೊಸಬ್ರು ಬಂದಾರ, ಏನು ಮಾಡ್ತಾರೆ ಏನು ಎಲ್ಲ ಭಯಂಕರ
ಹೌದು ಹೌದು ಸತ್ಯ. ಹಾಂ ಹಾಂ
ಈಗ ಮಾಲೆ ಹಾಕಿದ್ದಲ್ಲ ರೀ ನೀವು,
ಹಣ ಇರುತ್ತೆ.
ಹಾಂ
ಅವ್ರು ಮಾಲೆ ಹಾಕಿದ್ದು ನೋಡಲ್ಲ ರೀ ಇಲ್ಲಿ.
ಹೌದೌದು. ಹಾಂ
ಅವರು ಕಲ್ಪನೆನೇ ಬೇರೆ ಮಾಡ್ಕೊಂಬಿಡ್ತಾರೆ, ವಿಚಾರನೇ ಬೇರೆ ಮಾಡ್ಕೊಂಬಿಡ್ತಾರೆ ಅವ್ರು.
ಹಾಂ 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 ನಿಧಿ ಇದೆ, ಏನೋ ಇದೆ, ಹಂಗಿದೆ ಅಂತ ಬಂದ್ಕೊಂಡು ಇರಲಿ ಸ್ವಾಮಿ, ಇರಲಿ, ನೋಡೋಣ, ಸ್ವೀಕರಿಸ್ಕೊಂಡ್ರೆ ನೋಡೋಣ, ಆಗಲಿಲ್ಲ ಅಂದರೆ ನೋಡ ಅಷ್ಟೇ.
ಅದಕ್ಕಾಗಿ ಹಾಂ ಹಾಂ ಇಲ್ಲ ಆಯ್ತು, ಗುರುಗಳು ಇದ್ದಾರೆ, ಆಯ್ತು, ಮತ್ತೆ ಯಾಕೆ ಹೋಗ್ರಿ ಹೋಗ್ರಿ ಹೋಗಿ ಬನ್ನಿ ಹೋಗಿ ಬನ್ನಿ.
ಸರಿ, ಬರೋಣ ಸ್ವಾಮಿ. ಆಯ್ತು, ಶುಭವಾಗಲಿ ಸ್ವಾಮಿ.
ತಪ್ಪು ತಿಳ್ಕೊಬೇಡ್ರಿ ಸರ.
ಇಲ್ಲ ಸ್ವಾಮಿ, ಇಲ್ಲ. ಹ್ಞೂ ಇಲ್ಲ ಇಲ್ಲ.